ಹಳ್ಳಿಕಾರು ಸರ್, ಹಿಂದೆ ನಮ್ಮ ತಂದೆಯವರು ಅಜ್ಜರು ಹೇಳಿದ್ರು, ಅದು ಯಾವ ರೀತಿ ಹುಟ್ಟುತ್ತೋ ಯಾವ ರೀತಿ ಬೆಳೀತು ಅಂತಂತ.
ಹಾಂ ಹಾಂ
ಅದು ಒಂದು ಅಡವಿನಲ್ಲಿ ಹುಲಿಕರ ಈಟಿಗೆ ಬಂದು ಅಡವಿನಲ್ಲಿ ಕಾಡಲ್ಲಿ ಓಡಾಡ್ತಾ ಇತ್ತಂತೆ.
ಹಾಂ
ಆ ಸಂದರ್ಭದಲ್ಲಿ ನಮ್ಮ ನಾಟಿ ದನವೇ ಅದಕ್ಕೆ ಅಭಿವೃದ್ಧಿ ಮಾಡಿ ಹಂಗಾಗಿ ಹಳ್ಳಿಕಾರು ಬೆಳೆದಿರೋದು ಸರ್.
ಹಾಂ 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 ಹಳ್ಳಿಕಾರ್ ಸಂರಕ್ಷಣೆ ಮಾಡ್ಬೇಕಾಗಿರೋದು ನಮ್ಮ ಕರ್ತವ್ಯ. ಆದರೆ ಯಾವ ರೀತಿ ಹುಟ್ಟಿತು ಅನ್ನೋ ಒಂದು ಮಾಹಿತಿ ಕೂಡ ನಮಗೆ ಲಭ್ಯ ಇರಲಿಲ್ಲ. ಆದರೆ ನೋಡಿ, ತಿಪ್ಪೇಶ್ ಅಂತ ಅಜ್ಜಂಪುರದ ನಿವಾಸಿ, ಇವರಿಂದ ಒಂದು ಮಾಹಿತಿ ಸಿಕ್ಕಿದೆ. ಹೌದು ಸ್ನೇಹಿತರೆ, ನೋಡಿ, ನಮ್ಮ ನಾಡಿನ ದನಗಳು ಕಾಡಲ್ಲಿ ಮೇಯಲು ಹೋದಾಗ ಕಾಡಿನಲ್ಲಿರುವಂತಹ ಒಂದು ಜಿಂಕೆ ರೂಪದ ದೊಡ್ಡದಾದ ಹುಲಿ ಹುಲಿಕರ ಅಂತ ಕರೀತಾರೆ ಅವನ್ನ. ಅವುಗಳು ಒಂದು ಈಟಿ ಬಂದಾಗ ಇವುಗಳ ಮೇಲೆ ಒಂದು ಕ್ರಾಸಿಂಗ್ ಆದಾಗ ಹಳ್ಳಿಕಾರ್ ಅಭಿವೃದ್ಧಿ ಆಗಿದೆ, ಅದು ಊರು ಗ್ರಾಮಗಳಲ್ಲಿ ಅಭಿವೃದ್ಧಿ ಆಗಿದೆ ಅಂತ ತಿಳಿಸ್ಕೊಡ್ತಿದ್ದಾರೆ ಸ್ನೇಹಿತರೆ. ನೋಡಿ, ಪ್ರತಿ ವರ್ಷವೂ ಕೂಡ ಅಜ್ಜಂಪುರದಿಂದ ಅಂತರಗಟ್ಟೆ ಗ್ರಾಮಕ್ಕೆ ನೂರಾರು ಎತ್ತಿನ ಗಾಡಿಗಳು ಹೋಗ್ತವೆ ಸ್ನೇಹಿತರೆ. ನೋಡಿ, ಅದೇ ರೀತಿಯಾಗಿ ಈ ವರ್ಷನೂ ಕೂಡ ಹೋಗ್ತಾ ಇದ್ದಾವೆ.
ಶ್ರೀಚಕ್ರ ಶ್ರೀಶಂಖಭೂಷಿತನೇ.
ನೋಡಿ, ತೇರಿನ ದಿನ ಯಾಕೆ ಎಲ್ಲ ಊರವರು ಹೋಗಲ್ಲ ಅಂದರೆ, ಒಂದೇ ಸಲ ಅಲ್ಲಿ ಜಾಸ್ತಿ ಎತ್ತಿನ ಗಾಡಿಗಳು ಸೇರಿದಾಗ ಸ್ವಲ್ಪ ಜಾಗದ ಕೊರತೆ ಆಗಿರ್ಬೋದು, ವ್ಯವಸ್ಥೆಯ ಕೊರತೆ ಆಗಿರ್ಬೋದು ಅನ್ನೋ ಕಾರಣದಿಂದ ಸ್ನೇಹಿತರೆ ದೊಡ್ಡ ದೊಡ್ಡ ಪಟ್ಟಣಗಳಿಗೆ ಸ್ವಲ್ಪ ವಿಂಗಡಣೆ ಮಾಡಿದ್ದಾರೆ. ಈ ದಿನ ನಾವು ಓಡ್ತೀವಿ, ಇನ್ನೊಂದು ದಿನ ನೀವು ಓಡಿ ಅನ್ನೋ ಥರ ಸ್ನೇಹಿತರೆ. ಹಾಗಾಗಿ ನೋಡಿ, ಆ ದಿನ ತೇರಿನ ದಿನ ಶುಕ್ರವಾರ ಮತ್ತು ಶನಿವಾರ ಭಾನುವಾರ ಹಳ್ಳಿಗಳಿಂದ ತರೀಕೆರೆಯಿಂದ ಮಾ ನಾನಾ ಗಾಡಿಗಳನ್ನು ಓಡ್ತಾರೆ. ಆದರೆ ಈ ದಿನ ಅಜ್ಜಂಪುರದಲ್ಲಿ ಮಂಗಳವಾರದಂದು ಪ್ರತ್ಯೇಕವಾಗಿ ಗಾಡಿಯನ್ನು ಓಡ್ತಾರೆ ಸ್ನೇಹಿತರೆ. ಬಗ್ಗಳ್ಳಿ ಆಗಿರ್ಬೋದು, ಆಸಂದಿ ಆಗಿರ್ಬೋದು, ಅಂತರಗಟ್ಟೆಯ ಸುತ್ತಮುತ್ತಲಿನ ಗ್ರಾಮದವರೆಲ್ಲ ಮಂಗಳವಾರನೇ ಗಾಡಿ ಓಡ್ತಾರೆ. ಬನ್ನಿ, ಅಜ್ಜಂಪುರದಿಂದ ಗಾಡಿ ಓಡ್ತಾ ಇದ್ದಾರೆ. ನೋಡಿ, ಕಿರಳಮ್ಮನ ದೇವಸ್ಥಾನದ ಹತ್ತಿರ ಮನೆಯವರು ಸ್ನೇಹಿತರೆ. ಐರಾವತ, thalaiva, ಅನೇಕ ಚಾಂಪಿಯನ್ ರಾಸುಗಳು ಇದ್ದಂತಹ ಒಂದು ಬೀದಿ ಸ್ನೇಹಿತರೆ. ಇಲ್ಲಿಂದ ಗಾಡಿ ಓಡ್ತಾ ಇದ್ದಾರೆ. ಬನ್ನಿ, ಅವರಿಂದ ಒಂದು ಸಣ್ಣ ಮಾಹಿತಿ ತಿಳಿಸ್ಕೊಡ್ತೀನಿ. ನಮಸ್ತೆ ಸರ್, ಪ್ರತಿ ವರ್ಷವೂ ಇದೇ ರೀತಿಯಾಗಿ ಗಾಡಿ ಹುಡ್ಕೊಂಡು ಹೋಗ್ತಾನೆ ಇದ್ದೀರಾ?
ನಮಸ್ತೆ ಸರ್. ಹ್ಞೂ ಸರ್, ಈ ಶ್ರೀ ಕಿರಳಮ್ಮನ ಅಕ್ಕನ ಜಾತ್ರೆಗೆ ಹಿಂದಿಂದ ನಡೆದು ಬಂದೈತೆ, ಆ ರೀತಿ ನಡೆಸ್ಕೊಂತ ಹೋಗ್ತಿದ್ದಾರೆ.
ಹಾಂ ಹಾಂ ಹಾಂ
ರೈತರಿಗೆ ಒಂದು ಬಿಡುವಾದಾಗ ಇದು ಒಂದು ಜಾತ್ರೆ ಮಾಡೋ ಕಾರ್ಯಕ್ರಮ.
ಹಾಂ ಹ್ಞೂ
ಯಾಕೆ ಅನ್ನೋ ದನ ಕರಿಗೆ ಏನು ನೋವಾಗಬಾರ್ದು, ತೊಂದರೆ ಆಗಬಾರ್ದು, ಅವ್ರ ಮನೆ ಬೆಳೆ ಪಳೆ ಎಲ್ಲ ಅನುಕೂಲ ಆಗಲಿ ಅಂತಲೇ ಈ ಒಂದು ಜಾತ್ರೆ ಒಂದು ಮಾಡೋದು ಸುಸೂತ್ರವಾಗಿ.
ಹ್ಞೂ ಹ್ಞೂ ಹ್ಞೂ
ಈ ಜಾತ್ರೆ ಏನಪ್ಪ ಅಂದರೆ ಎಲ್ಲರಿಗೂ ದೇವಿ ಕಾಪಾಡ್ತಾಳೆ, ಎಲ್ಲದೂ ಒಳ್ಳೇದಾಗುತ್ತೆ ಅನ್ನೋ ಒಂದು ಇದಕ್ಕೇ ಜಾತ್ರೆ ಮಾಡೋದು ಇದನ್ನು.
ಹ್ಞೂ ಓಕೆ ಸರ್, ಕಿರಳಮ್ಮನ ಅಕ್ಕನ ಅಂತರಗಟ್ಟೆ ಅಂತರಗಟ್ಟೆಮ್ಮ.
ಹಾಂ, ಅಂತರಗಟ್ಟೆ ಅಂತರಗಟ್ಟೆಮ್ಮ ಕಿರಳಮ್ಮನ ಅಕ್ಕ.
ಓಕೆ ಓಕೆ ನೋಡಿ, ಅಕ್ಕ ಅಂದರೆ ಅಜ್ಜಂಪುರದ ಜನತೆಗೆ ದೊಡ್ಡಮ್ಮನ ರೀತಿ ಅಂತರಗಟ್ಟೆಮ್ಮ.
ಹ್ಞೂ,
ಹಂಗಾಗಿ ಇಲ್ಲಿನ ಜನತೆಯವರು ತುಂಬ ಭಕ್ತಿಪೂರ್ವಕವಾಗಿ ಹೋಗ್ತಾರೆ. ಸರ್, ಸುಮಾರು ನೀವು ಎಷ್ಟು ವರ್ಷದಿಂದ ಗಾಡಿ ಹೋಗ್ತಾ ಇದ್ದೀರಾ?
ನಮಗೆ ಗೊತ್ತೇ ಇಲ್ಲ ಸರ್. ನಮ್ಮ ಹಿಂದೆ ನಮ್ಮ ಅಜ್ಜರು ಅಜ್ಜ ಎಲ್ಲ ಹೂಡಿ ಇದು ಮಾಡ್ತಾಯಿದ್ರು, ನಾವು ಅದನ್ನೇ ಬೆಳೆಸ್ಕೊಂತ ಬಂದಿದ್ದೀವಿ.
ಹಾಂ, ಯಾವಾಗಲೂ ಗ್ಯಾಪ್ ಆಗೇ ಇಲ್ಲ?
ಇಲ್ಲ ಇಲ್ಲ ಸರ್, ಯಾವಾಗಲೂ ಬಿಟ್ಟು ಎಷ್ಟೇ ಕಷ್ಟ ಆಗಲಿ ದುಡ್ಡು ಕೊಟ್ಟು ಹೋರಿ ತಂದು ಒಂದು ಲಕ್ಷ ಆಗಲಿ ಎರಡು ಲಕ್ಷ ಆಗಲಿ ಕೊಟ್ಟು ತಂದು ಅವಕ್ಕೇನು ನಮ್ಮ ಮನೆ ಬದುಕಿನೆಲ್ಲ ಬಿಟ್ಟು ಅದೊಂದು ಕಾರ್ಯಕ್ರಮ ಮಾಡಿಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆ ದೇವಿ ನಮ್ಮ ಮುಂದೆ ದನ ಕರಿಗೆ ಆಗಲಿ ಎಲ್ಲದಕ್ಕೂ ಒಳ್ಳೇದಾಗಲಿ ಅಂತಲೇ ನಾವು ಹಾರೈಸಿ ಇದು ಮಾಡ್ತೀವಿ ಸರ್.
ಓಕೆ ಓಕೆ ಹ್ಞೂ ಓಕೆ ಸರ್, ಎತ್ತಿನ ಗಾಡಿ ಇವತ್ತೆಲ್ಲ ಟೈರ್ ಗಾಡೀಲಿ ಹೋಗ್ತಿದ್ದಾರೆ. ನೀವು ಇನ್ನೂ ಹಳೇ ಒಂದು ಪುರಾತನ ಗಾಡಿಯನ್ನೇ ಇನ್ನೂ ಉಳಿಸ್ಕೊಂಡ್ ಬಂದಿದ್ದೀರಾ ಸರ್. ಈ ಗಾಡಿ ನಿಮ್ಮ ಇತ್ತೀಚೆಗೆ ತಗೊಂಡಿದ್ದ ಹಳೇದಾ ಸರ್ ಇದು?
ಇಲ್ಲ ಸರ್, ಇತ್ತೀಚೆಗೆ ಈಗ ತಗೊಂಡಿರೋದು ನಮ್ಮ ಸ್ನೇಹಿತರದ್ದು.
ಹಾಂ ಹಾಂ
ಒಂದು ಲಕ್ಷದ ನಲವತ್ತು ಸಾವಿರ ಕೊಟ್ಟು ಗಾಡಿ ತಗೊಂಡಿದ್ದು, ಮರದ ಗಾಡಿ.
ಹಾಂ
ಅದರಲ್ಲಿ ಹೋಗ್ಬೇಕು ಅಂದ್ರೆ ರಥಕ್ಕೆ ರಥ ಇದ್ದಂಗೆ ಅದು.
ಹೌದು ಹೌದು ಹೌದು.
ಮರದ್ದು ಒಂದು ಈಗೆಲ್ಲ ಕಾಲಕ್ಕೆ ತಕ್ಕಂತೆ ಕಮ್ಮಿ ಆಗ್ತಾ ಬಂದವೆ.
ಹಾಂ
ಅದಿನ್ನು ಈಗಿನ ಹುಡುಗರು ಒಂಚೂರು ಇದು ಮಾಡಿ ಹುಮ್ಮಸ್ ಮಾಡಿ ಓಡ್ತಾ ಇದ್ದಾರೆ.
ನೋಡಿ ಸ್ನೇಹಿತರೆ, ಮರದ ಗಾಡಿಯಲ್ಲಿ ಇವ್ರು ಬರ್ತಾರೋ ಉದ್ದೇಶ ನೋಡಿ, ರಥ ಎಳೆಯುವಾಗ ಏನು ಶಬ್ದ ಬರುತ್ತೋ ಈ ಗಾಡೀಲಿ ಹೋಗುವಾಗ ಅದೇ ಶಬ್ದ ಬರುತ್ತೆ. ಹಾಗಾಗಿ ರಥದ ಮುಖಾಂತರ ಹೋಗ್ತೀವಿ ಅನ್ನೋ ಫೀಲ್ ಬರಲಿ ಅಂತ ಮರದ ಗಾಡಿಯನ್ನು ಉಪಯೋಗಿಸ್ತಿದಾರಂತೆ. ಒಂದು ಲಕ್ಷದ ನಲವತ್ತು ಸಾವಿರ ರೂಪಾಯಿಗಳನ್ನು ಕೊಟ್ಟು ಖರೀದಿ ಮಾಡ್ಕೊಂಡು ತಂದಿದ್ದಾರೆ. ನೋಡಿ ಸ್ನೇಹಿತರೆ, ರೈತರು ಎಷ್ಟು ಬೆಲೆ ಕಟ್ತಾರೆ ಎತ್ತುಗಳಿಗೆ ಮತ್ತು ಗಾಡಿಗಳಿಗೆ ಅಂತ ನೀವು ನೋಡಿದರೆ ಗೊತ್ತಾಗುತ್ತೆ. ಈ ಸುಮ್ಮನೆ ಒಂದು ಸಣ್ಣ ಮಾತಲ್ಲ, ಒಂದು ಬೈಕು ಕಾರು ಖರೀದಿ ಮಾಡೋದು ತುಂಬ ಈಸಿ ಇವತ್ತಿನ ಕಾಲದಲ್ಲಿ. ಆದರೆ ಅದೇ ಎತ್ತುಗಳನ್ನು ಗಾಡಿಗಳನ್ನು ಖರೀದಿ ಮಾಡೋದು ತುಂಬ ಕಷ್ಟ ಅಂತ ಒಂದು ಕಾಲಘಟ್ಟಕ್ಕೆ ತಲುಪಿದೀವಲ್ವ ಸರ್?
ಹೌದು ಸರ್, ಇವತ್ತು ಅವ್ರಿಗೆ ಊಟಕ್ಕೆ ಇಲ್ದಂಗಿದ್ರು ಎತ್ತು ದನ ತಂದು ಸಾಕಿ ಸಲುವಿ ಆ ಜಾತ್ರೆಗೆ ಹೂಡ್ಬೇಕು.
ಹ್ಞೂ
ಆ ಅಮ್ಮಂದು ಅಷ್ಟು ಶಕ್ತಿ ಇದೆ ಸರ್.
ಹೌದೌದು.
ಇವತ್ತಿನವ್ರಿಗೆ ಹೇಳ್ಬೇಕು ಅಂದರೆ ಅನಾಡಿ ಜನ ಅನಾಡಿ ಗಾಡಿ ಎತ್ತು ಹೋಗ್ತವೆ, ನೋವಾಗ್ದಂಗೆ ಎಲ್ಲದು ಸೇಫ್ಟಿಯಾಗಿ ಬರ್ತಾರೆ ಸರ್.
ಹ್ಞೂ ಹೌದು. ಇವರು ಸ್ನೇಹಿತರೆ ನೋಡಿ, ತಿಪ್ಪೇಶ್ ಅಂತ ಅಜ್ಜಂಪುರದ ಗ್ರಾಮದ ನಿವಾಸಿ. ಇವರು ಚಾಂಪಿಯನ್ ಡ್ರೈವರು, ಚಾಂಪಿಯನ್ ಎತ್ತುಗಳನ್ನ ಕಟ್ಟಿದ್ದಾರೆ ಸ್ನೇಹಿತರೆ. ಐರಾವತ ರಾಸು ಗೊತ್ತು, ಅವುಗಳನ್ನು ಚಾಲನೆ ಮಾಡಿದ್ದು ಕೂಡ ಇವರೇ ಸ್ನೇಹಿತರೆ. ತುಂಬ ಅತ್ಯುತ್ತಮವಾದ ರಾಸುಗಳನ್ನು ಸಾಕಿದ್ರು, ಇನ್ನೂ ಕೂಡ ಸಾಕ್ತಾನೇ ಇದ್ದಾರೆ. ಇವ್ರ ಮನೇಲಿ ಯಾವತ್ತೂ ಎತ್ತಿಲ್ಲ ಅನ್ನಂಗೆ ಇಲ್ಲ, ಕಂಪಲ್ಸರಿ ವರ್ಷವಿಡೀ ಇವ್ರ ಮನೇಲಿ ಎತ್ತುಗಳು ಇದ್ದೇ ಇರ್ತವೆ, ಜಾತ್ರೆ ಗಾಡಿ ಹೋಗ್ತಾನೆ ಇರ್ತವೆ ಸ್ನೇಹಿತರೆ. ಸರ್, ಹಳ್ಳಿಕಾರ್ ಬಗ್ಗೆ ಏನಾದರೂ ಒಂದು ಹೇಳ್ತೀರಾ?
ಹಳ್ಳಿಕಾರು ಸರ್, ಹಿಂದೆ ನಮ್ಮ ತಂದೆಯವರು ಅಜ್ಜರು ಹೇಳಿದ್ರು, ಅದು ಯಾವ ರೀತಿ ಹುಟ್ಟುತ್ತೋ ಯಾವ ರೀತಿ ಬೆಳೀತು ಅಂತಂತ.
ಹಾಂ ಹಾಂ
ಅದು ಒಂದು ಅಡವಿನಲ್ಲಿ ಹುಲಿ ಕರ ಈ ಈಟಿಗೆ ಬಂದು ಅಡವಿನಲ್ಲಿ ಕಾಡಲ್ಲಿ ಓಡಾಡ್ತಾ ಇತ್ತಂತೆ.
ಹಾಂ
ಆ ಸಂದರ್ಭದಲ್ಲಿ ನಮ್ಮ ನಾಟಿ ದನವೇ ಅದಕ್ಕೆ ಅಭಿವೃದ್ಧಿ ಮಾಡಿ ಹಂಗಾಗಿ ಹಳ್ಳಿಕಾರು ಬೆಳೆದಿರೋದು ಸರ್.
ಹಾಂ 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 ಓಕೆ ಓಕೆ ನೋಡಿ ಸ್ನೇಹಿತರೆ, ಅವ್ರು ಹೇಳ್ತಿರೋದು ನೋಡಿ, ಇವರ ತಾತ ಮುತ್ತಾತರ ಕಾಲದ ಒಂದು ಮಾತು. ಹಳ್ಳಿಕಾರ್ ಯಾವ ರೀತಿ ಅಭಿವೃದ್ಧಿ ಆಯಿತು ಅಂದರೆ, ಅಡವಿಲಿರುವಂತಹ ಒಂದು ಹುಲೇಕರ ಅಂತ ಕರೀತಾರೆ ಸ್ನೇಹಿತರೆ. ಜಿಂಕೆಯ ಜಾತಿಯ ಒಂದು ದೊಡ್ಡದಾದ ತಳಿ. ಆ ಒಂದು ತಳಿ ಈಟಿಗೆ ಬಂದಾಗ ಒಂದು ಕ್ರಾಸಿಂಗ್ ಆಗಿ, ಈ ನಾಡಿನ ದನಗಳ ಮೇಲೆ ಒಂದು ಕ್ರಾಸಿಂಗ್ ಆಗಿ ಜಿಂಕೆಯ ರೂಪದ ಒಂದು ಹಳ್ಳಿಕಾರ್ ತಳಿ ಸೃಷ್ಟಿಯಾಯಿತು ಅಂತ ಹೇಳ್ತಿದ್ರಲ್ವಾ?
ಹೌದು ಸರ್, ಹೌದು, ಅದೇ ರೀತಿ.
ನೋಡಿ ಸ್ನೇಹಿತರೆ, ಹಳ್ಳಿಕಾರ್ ಯಾವ ರೀತಿಯಾಗಿ ಒಂದು ಉತ್ಪತ್ತಿಯಾಗಿದೆ ನಮ್ಮ ನಾಡಿನಲ್ಲಿ ಅನ್ನುವ ಒಂದು ಮೂಲ ಸಂದೇಶ ಕೂಡ ನಮಗೆ ಸ್ನೇಹಿತರೆ ಗೊತ್ತಿರಲಿಲ್ಲ. ಈ ಒಂದು ಸಂದರ್ಭದಲ್ಲಿ ಹಳ್ಳಿಕಾರ್ ಯಾವ ರೀತಿಯಾಗಿ ಅಭಿವೃದ್ಧಿ ಹೊಂದಿದೆ ಅಂತೇಳಿ ಒಂದು ಒಳ್ಳೆ ಮಾತು ಹೇಳಿದ್ರು ಸ್ನೇಹಿತರೆ. ಇಷ್ಟು ದಿನ ನಾನು ಮಾಡಿರುವಂತಹ ಸಂದರ್ಶನದಲ್ಲಿ ಒಂದು ಪರಿಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ಸಿಕ್ಕಿದೆ. ನೋಡಿ, ತಾಯಿ ಅಂತರಘಟ್ಟಮ್ಮ ದೇವಿಯ ಒಂದು ವಿಡಿಯೋ ಮಾಡುವ ಒಂದು ಸಂದರ್ಭದಲ್ಲಿ ಹಳ್ಳಿಕಾರ್ ಸಂರಕ್ಷಣೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ. ಆದರೆ ಯಾವ ರೀತಿ ಹುಟ್ಟಿತು ಅನ್ನೋ ಒಂದು ಮಾಹಿತಿ ಕೂಡ ನಮಗೆ ಲಭ್ಯ ಇರಲಿಲ್ಲ. ಆದರೆ ನೋಡಿ, ತಿಪ್ಪೇಶ್ ಅಂತ ಅಜ್ಜಂಪುರದ ನಿವಾಸಿ, ಇವರಿಂದ ಒಂದು ಮಾಹಿತಿ ಸಿಕ್ಕಿದೆ. ಹೌದು ಸ್ನೇಹಿತರೆ, ನೋಡಿ, ನಮ್ಮ ನಾಡಿನ ದನಗಳು ಕಾಡಲ್ಲಿ ಮೇಯಲು ಹೋದಾಗ ಕಾಡಿನ ಕಾಡಿನಲ್ಲಿರುವಂತಹ ಒಂದು ಜಿಂಕೆ ರೂಪದ ದೊಡ್ಡದಾದ ಹುಲಿ ಹುಲಿಕರ ಅಂತ ಕರೀತಾರೆ ಅವನ್ನ. ಅವುಗಳು ಒಂದು ಈಟಿ ಬಂದಾಗ ಇವುಗಳ ಮೇಲೆ ಒಂದು ಕ್ರಾಸಿಂಗ್ ಆದಾಗ ಹಳ್ಳಿಕಾರ್ ಅಭಿವೃದ್ಧಿ ಆಗಿದೆ, ಅದು ಊರು ಗ್ರಾಮಗಳಲ್ಲಿ ಅಭಿವೃದ್ಧಿ ಆಗಿದೆ ಅಂತ ತಿಳಿಸ್ಕೊಡ್ತಿದ್ದಾರೆ. ತುಂಬ ಧನ್ಯವಾದಗಳು ಸರ್.
ನಮಸ್ಕಾರ.
ನೋಡಿ ಸ್ನೇಹಿತರೆ, ಇವರು ಅಪ್ಪಟ ರೈತರು, ರೈತರ ಮಕ್ಕಳು. ಅದೇ ರೀತಿಯಾಗಿ ಇವ್ರ ಮಗನೂ ಕೂಡ ಇವತ್ತಿನ ದಿನಗಳಲ್ಲಿ ದನ ಕರುಗಳಂದರೆ ತುಂಬ ಆಸೆ ಇಟ್ಕೊಂಡಿದ್ದಾನೆ. ಈ ವಯಸ್ಸಿನಲ್ಲೇ ಗಾಡಿ ಹೊಡಿತಾನೆ. ಐದನೇ ಕ್ಲಾಸ್ ಅವನು, ಐದನೇ ಕ್ಲಾಸಲ್ಲಿ ಎತ್ತಿನ ಗಾಡಿಗಳನ್ನು ಹೂಡ್ಕೊಂಡು ಇವತ್ತು ಅಂತರಗಟ್ಟೆ ಜಾತ್ರೆ ಹೊರಟಿದ್ದಾನೆ ಸ್ನೇಹಿತರೆ. ಬನ್ನಿ, ಯಾವ ರೀತಿಯಾಗಿ ಅಂತರಗಟ್ಟೆಯನ್ನು ಇವರು ತಲುಪ್ತಾರೆ ಅಂತೇಳಿ ನಿಮಗೆ ಮಾಹಿತಿ ಕೊಡ್ತೀನಿ. ಓಕೆ ಸರ್, ಧನ್ಯವಾದಗಳು.
ಹ್ಞೂ, ತುಂಬ thanks.
ಹಾಂ.
ಡ್ರೈವರ್ ಗೌತಗೆ.